ದಿನ ಎಕ್ಸ್ಟ್ರಾ ಮಾಡಿಸ್ತಿದ್ದೀರಾ? ಹಾಕು ಹಾಕು. ನೀರು ಬರ್ತದ ಕಣ.
ಸೊ ಇದು ಒಂದು ಎಕರೆ ಪ್ಲಾಟು ನೋಡ್ಬೋದು. JCB ಕೆಲಸ ಮಾಡ್ತಿದೆ. ಮೆಟಲ್ ಕಾಂಟ್ರಾಕ್ಟ್ ಕೊಟ್ಟಿದ್ರು ನಮಗೆ. ಸೊ ಇವೆಲ್ಲ 4ರಿಂದ 5 ವರ್ಷ ಗಿಡಗಳು ಇವರೇ. ರೀ ಡ್ರಿಪ್ ಇದು ಸರಿಯಾಗಿ ಮಾಡಿಲ್ಲ ಅಂತೇಳಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದರು. ಪೈಪ್ಲೈನಲ್ಲಿ ಆಗ್ತಿದೆ, ಇನ್ನೊಂದು ಸ್ವಲ್ಪ ಇದೆ. ಸೊ ನೋಡ್ಬೋದು ನೀವು ಯಾವ ಥರ ಗೇಟ್ ವಾಲ್ ಆಗ್ತಿದ್ದೀವಿ ಅಂತ. ನಾವು ಅಂಡರ್ಗ್ರೌಂಡ್ ಡ್ರಿಪ್ ಇದು. ಎಲ್ಲ ಫೆನಲೆಕ್ಸ್ ಫಿಟ್ಟಿಂಗ್ಸ್ ಆಗಲಿ, ಪೈಪ್ ಆಗಲಿ, ಎಲ್ಲ ಫೆನಲೆಕ್ಸು.
ಕರೆಕ್ಟ್ ಐತಲ್ಲ?
ಹ್ಞೂ. ಸೊ ಇದು ಒಂದು ಕ್ವಾರ್ಟರ್ ಪೈಪ್ನ ಕಟ್ ಮಾಡ್ತಿದ್ದಾರೆ. ಗೇಟ್ ವಾಲ್ಗೆ ರೆಡಿ ಆಗುತ್ತೆ ಈಗ. ಈ ಥರ ಹಾಕಿದರೆ ಏನಪ್ಪ ಬೆನಿಫಿಟ್ ಅಂದರೆ, ನೀರು ಬಂದಾಗ ಉದಿಯುತ್ತಲ್ಲ, ನೀರು ಹಿಂಗೆ ಕಂಟಿನ್ಯೂ ಆಗಿ ಹೋಗಲಿ ಅಂತ. ಬೇಕಾಗಲ್ಲ ಅಂತ ಹೇಳ. ವಾಲ್ ರೆಡಿ ಮಾಡಿ ರೆಡಿ ಆಯ್ತು ನೋಡ್ರಿ ವಾಲ್. ಈಗ ಇದಕ್ಕೆ ಒಂದು ಸ್ವಲ್ಪ ಲೈಟಾಗಿ ಮಣ್ಣು ಎಳಿತೀವಿ, ಯಾಕಂದರೆ ಶೇಕ್ ಆಗಬಾರ್ದು ಅಂತ. JCB ಮುಚ್ಚಕ್ಕಾಗಲಿ ಶೇಕ್ ಆಗಬಾರ್ದು ಅಂತ ಈ ಥರ ಮಣ್ಣು ಎಳಿತೀವಿ.
ಸ್ಟ್ರೈಟಾಗಿರ್ಬೇಕದು ಗೇಟು. ಸೊ ಈ ಥರ ಪ್ಲಸ್ ಟಿ ಯಾಕೆ ಹಾಕ್ತೀವಪ್ಪ ಅಂದ್ರೆ, ನಾವು ಮಂಗಳ PHD pipe ಅಂತ ಇದೆ. ಆ ಪೈಪ್ ಜಂಟ್ ಇಲ್ಲಿ ಫೈನಲೆಕ್ಸ್ ಎಲ್ಲ ಇನ್ನೊಂದು ಅರ್ಧ ಇಂಚಿನ ಪೈಪ್ ಬರುತ್ತೆ ಇಲ್ಲಿ. ಇಲ್ಲಿ ಅರ್ಧ ಇಂಚಿನ ಪೈಪ್ ಬರುತ್ತೆ. ಇಲ್ಲಿಂದ ಹಿಂಗೆ ಸಪ್ಲೈನ್ ಇದೆ. ಆ ಸಪ್ಲೈನಿಗಿಂದ ಗೇಟಲ್ಲಿಂದ ಬಂದಿರೋದು ಹಿಂಗೆ ಹೋಲ್ ಅಂತ ಹಿಂಗೆ ಕನೆಕ್ಟ್ ತಗೊಂಡಿರ್ತೀವಿ. ಇಲ್ಲಿಂದ ಅರ್ಧ ಇಂಚು, ಒಂದು ಕಾಲಿಂದ ಅರ್ಧ ಇಂಚು ಬರುತ್ತೆ. ಪ್ಲಸ್ ಟಿ ಹಾಕಿದ್ವಿ. ಪ್ಲಸ್ ಟಿಯಿಂದ ಇಲ್ಲೊಂದು ಹಾಕಿದ್ವಿ. ಹಿಂಗೆ ಲೆವೆಲ್ ನೋಡಿ, ಸೆಂಟ್ರ್ ಗಿಡಕ್ಕೆ ಅಷ್ಟೇ ಇರಬೇಕು, ಡಿಸ್ಟೆನ್ಸ್ ಇರಲಿ ಅಂತ ಹೇಳಿ ಲೆವೆಲಾಗಿ ಹಾಕಿದ್ವಿ. ಸೊ ಇದು ಮೇನ್ ಲೈನು. ಮೇನ್ ಲೈನಿಂದ ಟೀ ಹಾಕೊಂಡಿರ್ತೀವಿ. ಇಲ್ಲಿಂದ ಫೆನಲೆಕ್ಸ್ ಎಲ್ಲ ಐಟಮು 2 ಇಂಚಿನ ಟೀ ಹಾಕೊಂಡು ಇಲ್ಲಿ 4 ಟಿ ಹಾಕಿರ್ತೀವಿ. ಒಂದು ಕಾಲ್ಡು ಪ್ಲಸ್ ಟಿ, ಒಂದು ಕಾಲು 2 ಇಂಚ್ ಪ್ಲಸ್ ಟಿ ಹಾಕೊಂಡು ಈ MT ಇದು. ಸೊ ನೋಡ್ಬೋದು ನೀವು, MT ಸಮೇತ MT set ಸಮೇತ ಫೆನಲೆಕ್ಸ್ ಐಟಮು. ಇದು ಯಾಕೆ ಹಾಕಿದ್ವಪ್ಪ ಅಂದರೆ, ಅವ್ರಿಗೆ ಏನಾರು ಕಸೂರು ಗಿಸೂರು ಇದ್ದರೆ, ಎಷ್ಟು ಫಸ್ಟ್ ಬಂದರೆ ತಕ್ಕಂಡು ಅಂತ ಹಾಕಿರ್ತೀವಿ. ಸೊ ಗೇಟ್ ವಾಲ್ ಇವು 2 ಇಂಚಿಂಗೆ ಅಲ್ಲ, ಒಂದು ಕಾಲ್ಡ್ರೆ ಗೇಟ್ ವಾಲು ಕೃಷಿಕ ಅಂತ ನಾವು ಇವನ್ನೇ ಜಾಸ್ತಿ ಬಳಸೋದು. ಈ ಎಲುಬು ಹಾಕಿ ಇಲ್ಲಿಂದ ಪ್ಲಸ್ ಟಿ ಒಂದು ಕಾಂಡ್ರದ್ದು, ಇಲ್ಲಿಂದ ಒಂದು ಕಾಂಡ್ರ ಪ್ಲಸ್ ಟಿ ಅರ್ಧ ಇಂಚಿಂದ ಪ್ಲಸ್ ಟಿ ಹಾಕೊಂಡು ಇಲ್ಲಿದೆ ಬನ್ನಿ ತೋರಿಸ್ತೀನಿ. ಈ ಕಡೆನ 50 ಗಿಡ ನೀರು ಕವರ್ ಮಾಡ್ಬೇಕು, ಈ ಕಡೆನ 50 ಗಿಡ ಕವರ್ ಮಾಡ್ಬೇಕು. ಅಂದರೆ ಈ ಡಬ್ಬ ಸ್ಟ್ಯಾಂಡ್ ಇದೆಯಲ್ಲ, 100 ಗಿಡಕ್ಕೆ ಮೇಂಟೈನ್ ಮಾಡುತ್ತೆ. ಇದು ಹೇಳ್ದಲ್ಲ ಅರ್ಧ ಇಂಚಿ ಪೈಪು, ಸೊ ಅರ್ಧ ಇಂಚಿ ಟೀ ಹಾಕೊಂಡು ಈ ಥರ ಮಾಡ್ಕೊಂಡಿರ್ತೀವಿ. ಇದು ಮಂಗಳ
HDP ಅಂತ ಇದು.
ಅತಿ ಹೆಚ್ಚು ಯಾವ ಪೈಪ್ ಬಳಸ್ತೀರಾ?
ಸರ್, ನಾವು ಅತಿ ಹೆಚ್ಚು ಬಳಸೋದು ಅಂದರೆ ಫೆನಲೆಕ್ಸೆ. ಸೊ MTಯಿಂದ ಹಿಡಿದು, ಈ ಟೀಯಿಂದ ಹಿಡಿದು, ಪ್ಲಸ್ ಟೀಯಿಂದ ಹಿಡಿದು, ಎಲುಬಿಂದ ಹಿಡಿದು, ಕೆಳಗೆ ಎಲುಬಿಂದ ಹಿಡಿದು ನಾವು ಎಲ್ಲ ಫೆನಲೆಕ್ಸ್ ಐಟಮೇ ಬಳಸೋದು.
ಹ್ಞೂ ಸರ್.
ಈ ಗೇಟ್ ವಾಲ್ ಮಾತ್ರ ಕೃಷಿಕ ಬಳಸ್ತೀವಿ, ಏಕೆಂದರೆ ಇವು ಕ್ವಾಲಿಟಿ ಐಟಮ್ ಇವೆಲ್ಲ.
ಹ್ಞೂ ಸರ್.
ಗೇಜ್ ಒಳ್ಳೆ ಚೆನ್ನಾಗಿರ್ತವೆ. ಪೈಪ್ ಮಾತ್ರ ಫೆನಲೆಕ್ಸೆ, ನಂಬರ್ 1 ಬ್ರ್ಯಾಂಡ್ ಫೆನಲೆಕ್ಸೆ ಬಳಸೋದು ನಾವು.
ನೀವು ಅಡಿಕೆಯಲ್ಲಿ ಅಷ್ಟೇ ಡ್ರಿಪ್ ಮಾಡ್ತೀರಾ?
ಸರ್? ಅಡಿಕೆ ಅಂತಲ್ಲ, ಅಡಿಕೆ, ಪಪ್ಪಾಯಿ, ತೆಂಗು, ಮಾವು, ನಿಂಬೆ ಪ್ರತಿಯೊಂದು ಗಿಡಕ್ಕೂ ಡ್ರಿಪ್ ಮಾಡ್ತೀವಿ ನಾವು.
ವಂಗನಿ ಗಿಡಕ್ಕೂ?
ಹ್ಞೂ, ಸಾಗುವಾನಿ, ವಂಗನಿ, ಫ್ರೂಟ್ಸು
ಮಾಗ್ವನಿ, ವಂಗನಿ, ಒಟ್ಟಿಗೆ ಪ್ರತಿ ಒಂದು ಹೋಲ್ಸೇಲ್ ಜಿಟ ಡ್ರಿಪ್ ಮಾಡ್ತೀರಾ?
ಎಲ್ಲ ಕಡೆ ಡ್ರಿಪ್ ಮಾಡ್ತೀವಿ ಸರ್. ಈ ಥರ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಸಾಕು, ಪ್ರತಿಯೊಂದಕ್ಕೂ ನಾವು ಡ್ರಿಪ್ ಮಾಡ್ತೀವಿ.
ಹ್ಞೂ ಸರ್. ಹ್ಞೂ ಸರ್.
ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ ಸರ್. ಸೊ ನನ್ನ ನಂಬರು ಬೈಯೋದಲ್ಲಿ ಇದೆ, ವಿಡಿಯೋದಲ್ಲಿ ಇದೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ.
ಕೆಲಸ ಮಾಡ್ತಿದ್ದೀರಾ ನೀವು?
ಸರ್, ನಾನು 3ರಿಂದ 4 ವರ್ಷದ ಕೆಲಸ ಮಾಡ್ತಿದ್ದೀನಿ.
ಅಂದಾಜು ಎಷ್ಟು ಎಕರೆ ಮಾಡಿದಿರಿ ಸರ್ ನೀವು?
ಸರ್, ನಾವು ಅಂದಾಜು ಅಂದರೆ ಒಂದು 700ರಿಂದ 800 ಎಕರೆ ಕ್ರಾಸ್ ಮಾಡಿದ್ದೀನಿ.
ಹಾಂ ಸರ್, ಓಕೆ ಓಕೆ.
ಸೊ ಎಲ್ಲ ಥರ ಡ್ರಿಪ್ ಮಾಡ್ತೀವಿ ಸರ್ ನಾವು. ಅಂಡರ್ಗ್ರೌಂಡಿಂದ ಹಿಡಿದು ಮತ್ತು ಗಿಡ ಗಿಡಕ್ಕಿಂದ ಹಿಡಿದು ಸಾಲು ಸಾಲಿಗೆ ಟೀ ಬೇಕಾದ್ರೂ ಎತ್ತೀವಿ,
ಹ್ಞೂ ಸರ್.
ಲ್ಯಾಟ್ರಲ್ಲಿಂದ ಹಿಡಿದು ಎಲ್ಲ ಮಾಡ್ತೀವಿ ಸರ್ ನಾವು. ನೆಕ್ಸ್ಟ್ ಸ್ಪಾಟ್ ಎಲ್ಲಿದೆ ಅಂದರೆ ನಮ್ಮದು ಈ ಸ್ಪಾಟ್ ವಿಸಿಟ್ ಬಂದಿದ್ರು ಮೊನ್ನೆ ಒಬ್ರು, ಯಾರೋ ಇವ್ರ ರಿಲೇಷನ್ ಅಂತೆ ಅವರು.
ಹ್ಞೂ ಸರ್. ಹ್ಞೂ
ಸೊ ಅವರು ಈ ನಮ್ಮ ಕೆಲಸ ನೋಡಿ ನಮ್ಮದು ಒಂದು 10 ಎಕರೆ ಇದೆ ಬಂದು ಮಾಡಿಕೊಡ್ರಿ ನೆಲಮಂಗಲದಲ್ಲಿ ಅಂದರು. ಸೊ ನಾಳೆ ಇದು ಫಿನಿಶ್ ಆದಟ್ಟಿ ನಾಳೆ ನಾವು ಅಲ್ಲಿ ಹೋಗಿ ಕೆಲಸ ಮಾಡಬೇಕು.
ಹ್ಞೂ ಸರ್, ಅದೇ.
KR ಪೇಟೆಯಲ್ಲಿ ಒಂದು 10 ಎಕರೆ ಇದೆ, ಮತ್ತು ಅಲ್ಲಿಗೆ ಸ್ಪಾಟ್ ವಿಸಿಟ್ ಮಾಡ್ಬೇಕು. ಈಗ ಹೋಗಿ ಸ್ಪಾಟ್ ವಿಸಿಟಿಗೆ ಹೋಗ್ತೀವಿ ಸರ್ ಈಗ.
ಹ್ಞೂ ಸರ್. ಅಂದರೆ ಸುತ್ತಲೂ ಆಲ್ ರೌಂಡ್ ಕರ್ನಾಟಕದಲ್ಲೆಲ್ಲ ಮಾಡಿದ್ದೀರಾ?
ಸರ್, ಆರು ಕರ್ನಾಟಕ ಅಡ್ಡಾಡ್ತೀವಿ ಸರ್, ಆಂಧ್ರ ಸಮೇತ ಹೋಗಿ ಬಂದ್ವಿ ಸರ್ ನಾವು.
ಅಲ್ಲಿ ಎಷ್ಟು ಎಕರೆ ಮಾಡಿದ್ದೀರಾ ಸರ್ ಆಂಧ್ರಲ್ಲಿ?
ಸರ್, ಅಲ್ಲಿ ಒಂದು 90 ಎಕರೆ ಲೆಕ್ಕಾಚಾರಕ್ಕೆ ಮಾಡಿದ್ವಿ ಸರ್ ಅಲ್ಲಿ ಆಂಧ್ರದವರು ಸಮೇತ.
ಓಕೆ ಸರ್. ಆಂಧ್ರದಲ್ಲೂ ಹೋಗಿ ಬೇರೆ ಇದರಿಂದ?
ಇಲ್ಲ ಸರ್, ನಾವು ಎಲ್ಲ Sir work ಅಂದರೆ ನಾವು ವರ್ಕ್ ಎಲ್ಲೆಲ್ಲಿ ಇರುತ್ತೋ ಅಲ್ಲಿ ಸುಮ್ಮನೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಕಾಲ್ ಮಾಡ್ತಿರ್ತಾರ, ಅವರು ಹೇಳ್ತಾರೆ ಈ ಥರ ಬಂದು ಮಾಡಿಕೊಡ್ರಿ ಅಂತ.
Okay sir, okay.
ಸೊ ನಾವು ಅಲ್ಲಿಗೆ ಹೋಗಿ ಸ್ಪಾಟ್ ವಿಸಿಟ್ ನೋಡಿ ಅವ್ರದ್ದು ಫೌಂಡೇಶನ್ ಯಾವ ಥರ ಇದೆ ಏನು ಕೆಲಸ.
ಅದೇ ಸರ್. ಸರ್, ಯಾವ ಊರಲ್ಲಿ ಎಷ್ಟೆಷ್ಟು ಎಕರೆ ಮಾಡಿದ್ದೀರಾ ನೀವು?
ಸರ್, ಊರ ಹೆಸ್ರುಗಳು ಲೆಕ್ಕ ಇಟ್ಕೊಳಕ್ಕಾಗಲ್ಲ ಸರ್, ನಾವು ಭಾಳ ಕಡೆ ಮಾಡಿದ್ದೀವಲ್ಲ, ಊರ ಹೆಸರೆಲ್ಲ ಲೆಕ್ಕ ಇಟ್ಕೊಳಕ್ಕಾಗಲ್ಲ ಸರ್.
ಹ್ಞೂ ಸರ್. ಅದೇ ಚಿತ್ರದುರ್ಗ, ಕೊಟ್ಟೂರು,
ಓ, ಆ ಸೈಡೆಲ್ಲ ಭಾಳ ಮಾಡಿದ್ದೀವಿ ಸರ್.
ದಾವಣಗೆರೆ, ಚಿಕ್ಕಮಂಗ್ಳೂರಲ್ಲಿ ಸರ್?
ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು ಸೈಡ್ ಕಮ್ಮಿ ಸರ್, ಅಲ್ಲಿ ಮಲೆನಾಡಲ್ಲ ಕಮ್ಮಿ, ಯಾರೋ ಒಬ್ರು ಕಾಲ್ ಮಾಡ್ತಿರ್ತಾರೆ, ಕಮ್ಮಿ ಸರ್ ಅದು.
ಹಾಂ ಸರ್. Okay sir, okay.
So ನೋಡ್ಬೋದು, ಇಲ್ಲಿ ನೇಮ್ ಇದೆ, ನೀವು ಅಲ್ಲಿ ಟೀ ಇದೆ ಬರ್ತು ತೋರಿಸ್ತೀನಿ. ಮಾಡೋದು ನೋಡ್ರಿ, ಇಲ್ಲಿದೆ ಮಂಗಳ HDPA fit ಅಂದರೆ ಬರೀ ಹೇಳ್ತೀನಿ. ಇಲ್ಲಿ ತೆಂಗಿನ ಮರ ಇದೆ.
ನೋಡಿ ಸರ್, ಇದು ಮಂಗಳಂ ಪೈಪ್ ಯಾಕೆ ಹಾಕ್ಬೇಕಾಯ್ತು? ಇದು ವೈಟ್ ಇದೆ, ಅರ್ಧ ಇಂಚ್ ಇದೆಯಲ್ಲ, ಅದನ್ನೇ ಮ್ಯಾಕ್ ಎತ್ತಿದ್ರೆ ಬರ್ತಿದ್ದಿಲ್ವಾ?
ಸೊ ಅದು ಹಾಕ್ಬೋದಿತ್ತು. ಅದರಿಂದ ಏನು ಬೆನಿಫಿಟ್ ಅಪ್ಪ ಅಂದ್ರೆ, ಇದು ಈ ಪೈಪ್ ಹಾಕೋದ್ರಿಂದ ಅಡಿಕೆಕಾಯಿ ಇದೆಯಲ್ಲ, ಅಡಿಕೆಕಾಯಿ ವಿತ್ತು ತೆಂಗಿನ ಮರ ಇದೆಯಲ್ಲ, ತೆಂಗಿನ ಮರದಿಂದ ಕಾಯಿ ಆಗಲಿ ಅಡಿಕೆಕಾಯಿ ಆಗಲಿ ಗೊನೆ ಆಗಲಿ ಬಿದ್ದಾಗ ಅವು ಪೈಪ್ ಮುರಿಯುತ್ತೆ.
ಹಾಂ ಹಾಂ.
ಸೊ ಇದು ಏನಿಲ್ಲ, ಬೆಂಡು ಆಗುತ್ತೆ, ಮುರಿಯೋದು ಇಲ್ಲ. ಅದಕ್ಕೆ ಈ ಪೈಪ್ ಚಾರ್ಜ್ ಮಾಡಿದ್ವಿ. ಕಾಯಿ ಸಮೇತ ಬಿದ್ರೂ ಏನೂ ಆಗಲ್ಲ ಈ ಪೈಪಿಗೆ.
ಸೊ ಮಂಗಳ HDP pipe ಅಂದ್ರೆ ಇವೆ ನೋಡ್ರಿ, ಎಲ್ಲ ಅಲ್ಲೇ ರೆಡಿ ಮಾಡ್ಕೊಂಡಿರ್ತೀವಿ ಒಂದೇ ಆತ.
ಏ, ನಾನು ವಿಡಿಯೋ ಮಾಡ್ತೇವೆ ನನ್ನ ಕಾಪಿ.
ಇದಕ್ಕೆ ಫೆವಿಕಾಲ್ ಹಾಕಿ ನಾವು ಗಮ್ ಹಾಕ್ತೀವಿ. ಫೆವಿಕಾಲ್ ನೋಡ್ರಿ, ಈ ಥರ ಹಾಕ್ಬೋದು.
ಈಗ ಬಂದ ಚಾಲ್ತಿ.
ಫೆವಿಕಾಲ್ ಹಾಕಿ ಈ ಥರ ಟೀ ಪುಷ್ ಮಾಡಿದ್ರೆ ಆಗಲಿ, ಟೀ ಆಗಲಿ, ಎಲುಬು ಆಗಲಿ, ಈ ಥರ ಪುಷ್ ಮಾಡಿದ್ರೆ ಸಾಕು, ಏನೇನೂ ಆಗಲ್ಲ ಅವು.
ಜಾಸ್ತಿ ಮಾಡಬೇಡ, ಒಂದು 30 ಮಾತ್ರ. 40 ಇರಲಿ. ನೀನು 20 ಮಾಡು, ನೀನು 20 ಮಾಡು. ಹಾಯ್, ಸರಿಯಾಗಿ ಹೊಡಿ, ಹಿಡಿತತೆ. ಚರ್ಮ ಕೀಳ್ಬೇಕು ಹಂಗಾಕತ್ತೆ. ಬುದ್ಧಿವಂತ ಕೈ ಟಚ್ ಮಾಡ್ಕೋಬಾರ್ದು, ಹಂಗೆ ಮಾಡ್ಬೇಕು ಕೆಲಸನ.
ಇದು ಫಸ್ಟಿಗೆ ಹೋಗ್ಯದಲ್ಲ ಅದು.
ಹ್ಞೂ, ಅದೇ ಮತ್ತೆ. ಇದು ವಾಶ್ ಮಾಡ್ಕೆ ಫಸ್ಟು, ಕ್ಲೀನಾಗಿ ಹೋಗತ್ತ ಅವಾಗ. ಹಾಂ ಸರಿ, ಈಗ ತಗ.
ಇದು ಎಂಟಿ ಸೆಟ್ ಯಾಕೆ ಹಾಕಿದ್ದೀರಾ?
ಸೊ ಇದನ್ನ ಯಾಕೆ ಹಾಕಿದೀವಪ್ಪ ಅಂದ್ರೆ ನಾವು
ಹಾಂ, ಏನು ಸರ್?
ಅಲ್ಲಿಂದ ಬರುತ್ತಲ್ಲ ಡಸ್ಟು, ಡಸ್ಟ್ ಗೇಟ್ ವಾಲಿಂದ ಡಸ್ಟ್ ಬಂದಿದ್ದು ಇದರಲ್ಲಿ ಔಟ್ ಆಗುತ್ತೆ.
ಹಾಂ ಸರ್. ಹ್ಞೂ ಸರ್. ಹಾಂ.
ಕಸ ಕಡ್ಡಿ ಆಗಲಿ ಏನಾರ ಇದ್ದದ್ದಾಗಲಿ ಇದರಲ್ಲಿ ಔಟ್ ಆಗುತ್ತೆ.
ಹ್ಞೂ ಸರ್.
ಇದರಲ್ಲಿ ಔಟ್ ಆಗಲಿ ಅಂತ ಕಸ ಕಡ್ಡಿ ಹಾಕ್ಲಿ ಅಂತ ಇದಕ್ಕೆ ಹಾಕಿರೋದು ಅದಕ್ಕೆ.
ಹ್ಞೂ ಸರ್.
ಇವು ನೋಡ್ಬೋದು, ನೇರ ಸಾಲಿಲ್ಲಿ ಇಲ್ಲಿ ಅಡ್ಡ ಮಾಡಿದ ಪಾಪ ಯಾರೋ ಮಾಡಿದ್ರಲ್ಲ.
ಹಾಂ ಸರ್.
ಸೊ ನಾವು ಬಂದು ಡ್ರಿಪ್ ಕ್ಲೀನ್ ಮಾಡ್ಕೊಟ್ಟಿದ್ವಿ, ಏನು ತೊಂದರೆ ಆಗಬಾರ್ದು ಅವರಿಗೆ ಅಂತ.
ಅದೇ ಸರಿ, ಇದು ಮಂಗಳಮ್ಮ ಅಂದ್ರಲ್ಲ ಸರ್ ಇದು?
ಮಂಗಳಂ HDP.
HDP.
ಇದು ಮುರಿಯಲ್ಲ.
HD.